ಸ್ನೇಹಿತರೆ ನಮಸ್ಕಾರ, ನನ್ನ ಹೆಸರು ಎಸ್ ಆನಂದ್ ಮೂರ್ತಿ, ನಿಮ್ಮ ಹಿತೈಷಿ. ಇವತ್ತಿನ topic time value of money ಅಥವಾ ಹಣದ ಸಮಯದ ಮೌಲ್ಯ. ಹಾಗಂದ್ರೇನು ಬನ್ನಿ ತಿಳ್ಕೊಳ್ಳೋಣ. ಸ್ನೇಹಿತರೆ, ನಿಮ್ಗೆ ಗೊತ್ತಾ,
ಮೈಸೂರು ಅರಮನೆಯ ಒಟ್ಟು ನಿರ್ಮಾಣ ವೆಚ್ಚ 41,47,913 ರೂಪಾಯಿ. ಇದು ಶುರುವಾಗಿದ್ದು 1897ರಲ್ಲಿ ಮತ್ತು ಕಟ್ಟಡ ನಿರ್ಮಾಣ ಕೊನೆಗೊಂಡಿದ್ದು 1912ರಲ್ಲಿ.
ಏನು ತಮಾಷೆ ಮಾಡ್ತಾಯಿದ್ದೀನಿ ಅಂದ್ಕೊಂಡ್ರಾ? ಇಲ್ಲ ಸ್ನೇಹಿತರೆ, ಅಷ್ಟೇ. ಆದರೆ ಅದು ನಡೆದಿದ್ದು 1912ರಲ್ಲಿ. ನಂತರ ಅದನ್ನು 1930ರಲ್ಲಿ ಮತ್ತೆ ಅದನ್ನು ರಿನೋವೇಟ್ ಮಾಡಿದ್ರು, ಅದು ಬೇರೆ ವಿಚಾರ. ನಮ್ಮ ಮೈಸೂರು ರಾಜರು ಈ ರಾಜ್ಯಕ್ಕೆ ಕೊಟ್ಟ ಕೊಡುಗೆ ಅಪಾರ. ಬ್ಯಾಂಕ್, ಎಲೆಕ್ಟ್ರಿಸಿಟಿ, ಫ್ಯಾಕ್ಟ್ರಿ ತುಂಬ ಇರ್ಬೋದು. ಯಾಕೆಂದರೆ ನಾನು ಮೈಸೂರಿನಲ್ಲ ಸ್ನೇಹಿತರೆ, ಹಾಗಾಗಿ ಸ್ವಲ್ಪ ಪ್ರೀತಿ ಜಾಸ್ತಿ ನಮ್ಮ ರಾಜರು ಕಂಡ್ರೆ. ಸೊ ಇರಲಿ. ಹಾಗಿದ್ದರೆ ಅವತ್ತಿನ ಹಣಕ್ಕೂ ಇವತ್ತಿನ ಹಣಕ್ಕೂ ವ್ಯತ್ಯಾಸ ಇದೆಯಾ? ಏನು ವ್ಯತ್ಯಾಸ? ದುಡ್ಡು ದುಡ್ಡು ತಾನೇ ಸ್ನೇಹಿತರೆ, ದುಡ್ಡು ದುಡ್ಡೇ. ಆದರೆ ಆ ಹಣ ಸಮಯದ ಜೊತೆಗೆ ಅದರ ಮೌಲ್ಯನ ಬೇರೆ ಆಗ್ತಾ ಹೋಗ್ತಾ ಇರುತ್ತೆ. ಅಂದರೆ ಇವತ್ತಿದ್ದ ನನ್ನ ಹತ್ರ 100 ರೂಪಾಯಿ ಹಣ ನಾಳೆ ಅದಕ್ಕೆ 100 ರೂಪಾಯಿ ಬೆಲೆ ಇರೋದಿಲ್ಲ. 100 ರೂಪಾಯಿ ಬೆಲೆ ಇದ್ದರೂ ಅದನ್ನು ನಾವು ಪರ್ಚೇಸಿಂಗ್ ಪವರ್ ಅಂತ ಏನು ಹೇಳ್ತೀವಿ ಅದು ಇರೋದಿಲ್ಲ. ಇದ್ರ ಬಗ್ಗೆ ನಾವು ಡೀಟೇಲಾಗಿ ಮಾತಾಡ್ತಾ ಹೋಗೋಣ. ಸೊ ನೀವು ಮಾತಾಡ್ತಿರ್ಬೇಕಾದ್ರೆ ಕೇಳಿರ್ಬೋದು, ನಮ್ಮ ಹಿರಿಯರು ಹೇಳ್ತಾ ಇರ್ತಾರೆ, ನಾವು ನಮ್ಮ ಕಾಲದಲ್ಲಿ ಜೇಬು ತುಂಬ ದುಡ್ಡು ತೊಗೊಂಡೋದ್ರೆ ಗಾಡಿ ತುಂಬ ಪದಾರ್ಥ ತೊಗೊಬರ್ತಾ ಇದ್ವಿ ಅಥವಾ ದಾಸ್ತಾನು ತೊಗೊಬರ್ತಾ ಇದ್ವಿ ಅಂತ ಹೇಳ್ತಿರ್ತಾರೆ. ಈಗ ನಾವು ಗಾಡಿ ತುಂಬ ಹಣ ತೊಗೊಂಡೋದ್ರೆ ಜೇಬು ತುಂಬ ದಾಸ್ತಾನು ಬರುತ್ತಾ? ಗ್ಯಾರಂಟಿ ಇಲ್ಲ ಸ್ನೇಹಿತರೆ. ಇನ್ನು ಕೆಲವು ಉದಾಹರಣೆಗಳು ಹೇಳಬೇಕು ಅಂದರೆ, ಈಗ ನಿಮ್ಮ ಮನೆಯಲ್ಲಿ ನಿಮ್ಮ ತಂದೆ ತಾಯಿಯವರ ಮದುವೆಗಾದ ಖರ್ಚು ನೋಡಿ, ಅಥವಾ ನಿಮ್ಮ ಮನೇಲಿ ಯಾರಾದರೂ ಹಿರೀಕರಿದ್ದರೆ ಅವ್ರನ್ನ ಮಾತಾಡಿ, ಅವರ ಮದುವೆಗೆ ಅಥವಾ ವಿದ್ಯಾಭ್ಯಾಸಕ್ಕೆ ಎಷ್ಟು ಖರ್ಚಾಯಿತು ಅಂತ. ಅಲ್ಲಿ ಆದ ಖರ್ಚನ್ನು ಇವತ್ತಿನ ಕಾಲಕ್ಕೆ ಕಂಪೇರ್ ಮಾಡಿ, ಆವಾಗ ನಿಮಗೆ ಟೈಮ್ ವ್ಯಾಲ್ಯೂ ಆಫ್ ಮನಿ ಅಂದರೆ ಏನು ಅಂತ ಅರ್ಥ ಆಗುತ್ತೆ. ಹಾಗಿದ್ರೆ ಯಾಕೆ? ಹಾಗಿದ್ರೆ ಇವತ್ತಿನ 100 ರೂಪಾಯಿ ನಾಳೆ 100 ರೂಪಾಯಿಗೆ ಸಮಾನ ಅಥವಾ ಸಮ ಇಲ್ವಾ? ಖಂಡಿತ ಇಲ್ಲ ಸ್ನೇಹಿತರೆ. ಇವತ್ತಿನ 100 ರೂಪಾಯಿ ನನಗೆ ಹೂಡಿಕೆಯ ಅವಕಾಶಗಳನ್ನು ತಂದುಕೊಡುತ್ತೆ. ಅಂದರೆ ನನ್ನ ಆ 100 ರೂಪಾಯಿಯಿಂದ ನನಗೆ ರಿಟರ್ನ್ ಸಹ ಸಿಗುತ್ತೆ. ಹಾಗಾಗಿ ಇವತ್ತಿನ 100 ರೂಪಾಯಿ ಮತ್ತು ನಾಳಿನ 100 ರೂಪಾಯಿ ಒಂದೇ ಅಲ್ಲ ಅಥವಾ ಸಮ ಅಲ್ಲ.
ಇದನ್ನು ಇನ್ನೊಂದು ಅರ್ಥದಲ್ಲಿ ಹೇಳಬೇಕಂದ್ರೆ, ನೀವು ನಿಮ್ಮ ಹತ್ರವಿರೋ ಹಣ ನೀವು ಅದನ್ನು ಹೂಡಿಕೆ ಮಾಡದೆ ಹಾಗೇ ಇಟ್ಕೊಂಡ್ರೆ ಅದರ ಮೌಲ್ಯ ದಿನೇ ದಿನೇ ಕಡಿಮೆ ಆಗ್ತಿದೆ ಅಂತ ಅರ್ಥ. ಹಾಗಾಗಿ ನಿಮ್ಮ ಹಣನ ನೀವು ಸರಿಯಾದ ರೀತಿಯಲ್ಲಿ ಮ್ಯಾನೇಜ್ ಮಾಡಬೇಕು ಸ್ನೇಹಿತರೆ. ಹಾಗಷ್ಟೇ ಅದರ ಮೌಲ್ಯನ ಉಳಿಸ್ಕೊಳ್ಳೋಕೆ ಸಾಧ್ಯ. ಇದನ್ನು ತಿಳ್ಕೊಳ್ಳೋದ್ರಿಂದ ನಾವು ನಮ್ಮ ಹೂಡಿಕೆನ ಅಥವಾ ನಮ್ಮ ಯಾವುದೇ ಬಿಸ್ನೆಸ್ ಡಿಸಿಷನ್ಗಳನ್ನು ತುಂಬ ಎಫಿಷಿಯೆಂಟಾಗಿ ನಾವು ತೊಗೋಬೋದು ಸ್ನೇಹಿತರೆ. ಅಂದರೆ ಉದಾಹರಣೆಗೆ ಅಂದ್ಕೊಳ್ಳಿ, ಈಗ ನೀವು ಒಂದು 100 ರೂಪಾಯಿ ಇವತ್ತು ಹೂಡಿಕೆ ಮಾಡ್ತೀರಾ, ನೆಕ್ಸ್ಟ್ ಒಂದು ವರ್ಷದ ನಂತರ ಯಾವುದೇ ಒಂದು investment ಇಂದ ನಿಮಗೆ ಅಥವಾ ಬರೀ 101 ರೂಪಾಯಿ ಬಂದರೆ ನಿಮಗೆ ಆ ಇನ್ವೆಸ್ಟ್ಮೆಂಟ್ಸ್ನ ಮಾಡೋದು ಸೂಕ್ತನಾ ಅಲ್ವಾ? ಈ ರೀತಿಯ ನಿರ್ಧಾರ ತೊಗೊಳ್ಳೋದ್ರಲ್ಲಿ ನಮಗೆ ಸಹಾಯ ಆಗುತ್ತೆ ಸ್ನೇಹಿತರೆ. ಹಾಗಾಗಿ ಹಣದ ಸಮಯದ ಮೌಲ್ಯ ತುಂಬಾ ಅವಶ್ಯಕ. ಇದಕ್ಕೆ ಮುಂದುವರಿದ ಭಾಗ ಇನ್ಫ್ಲೇಷನ್. ಹಣದ ಮೌಲ್ಯ ಕಡಿಮೆ ಆಗೋದಕ್ಕೆ ಇನ್ಫ್ಲೇಷನ್ ಸಹ ಕಾರಣ ಸ್ನೇಹಿತರೆ. ಆ ಇನ್ಫ್ಲೇಷನ್ ಅಂದರೆ ಏನು, ಅದನ್ನು ಮುಂದಿನ ವಿಡಿಯೋದಲ್ಲಿ ನೋಡೋಣ. ನಮಸ್ಕಾರ ಸ್ನೇಹಿತರೆ.